ಹೋಗ್ತಿರ್ಬೇಕಾದ್ರೆ ಈ ಹುಡುಗ ಹೇಳ್ತಾನೆ, ಈ ಬಟ್ಟೆ ಹೊಲಸಾಗಿದೆ, ಅದನ್ನ ಸ್ವಚ್ಛ ಮಾಡಿ ಕೊಡ್ಬೇಕು ನೀವು ಅಂತ. ಆಗ ಅದ್ರ ಮೇಲೆ ಕುತ್ಕೊಂಡಿರುವಂತ ಸೇನಾಧಿಪತಿ, ಅವನ ಹೆಸರು ಮಡಿಯಾನ್ ಅಂತ ಇರ್ತದೆ, ಅವನು ಕೇಳ್ತಾನೆ, ಇದು ಪಲ್ಲವರ ಅಶ್ವಮೇಧ ಯಾಗದ ಕುದುರೆ, ಮುಟ್ಟಿದ್ರೆ ಗೊತ್ತಲ್ಲ ಏನಾಗುತ್ತೆ ನಿನಗೆ, ಸರಿ ಆಚೆ ಅಂತ ಹೇಳಿ ಆ ಹುಡುಗನನ್ನ ಹಿಂದಕ್ಕೆ ಸರಿಸ್ತಾರೆ. ಆದ್ರೆ ಆ ಹುಡುಗ ಕುದುರೆಯ ಬಾಲವನ್ನ ಜೋತ್ ಬಿದ್ಕೊಂಡು ಬೆನ್ನ ಹತ್ತಾನೆ. ಆ ಹುಡುಗನನ್ನ ಎತ್ತಿ ಕೆಳಗೆ ಬಿಸಾಕ್ತಾರೆ. ಕೆಳಗೆ ಬಿದ್ದ ಹುಡುಗ ಓಡ್ತಾ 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 ಬರ್ತಾನೆ. ಗುರುಗಳ ಮುಂದೆ ಬಂದು ನಿಂತು ಕೇಳ್ತಾನೆ, ಗುರುಗಳೇ, ಪಲ್ಲವರ ಅಶ್ವಮೇಧ ಯಾಗದ ಕುದುರೆಯನ್ನು ನಾನು ಕಟ್ಟಲಿಕ್ಕೆ ಸಾಧ್ಯ ಇಲ್ವಾ ಅಂತ ಕೇಳ್ತಾನೆ. ಒಬ್ಬ ಶ್ರೇಷ್ಠ ಗುರು ಒಬ್ಬ ಸಾಮಾನ್ಯ ಗುರುವಿಗಿರುವ ವ್ಯತ್ಯಾಸ ಏನು ಅಂದ್ರೆ, ಒಬ್ಬ ಶ್ರೇಷ್ಠ ಗುರು ಆಗಿದ್ದರೆ ಅವನು ಹೇಳ್ತಾನೆ, ಸಾಮಾನ್ಯ ಶಿಕ್ಷಕ ಆಗಿದ್ರೆ, ಏ ಬಡವ ಸುಮ್ಮನೆ ಇರು, ಪಲ್ಲವರ ಅಶ್ವಮೇಧ ಯಾಗದ ಕುದುರೆ ಅದು, ಅದನ್ನ ನೀನೇನ್ ಮಾಡ್ತೀಯ ಕಟ್ಟಿ ಪಕ್ಕಕ್ಕೆ ನಿಲ್ಲು ಅಂತ ಹೇಳ್ತಿದ್ರೇನು. ಆದರೆ ಆ ಗುರು ಹೇಳ್ತಾರೆ, ಏಕೆ ಸಾಧ್ಯವಿಲ್ಲ? ದರ್ಬೆಯನ್ನ ಹಿಡಿಯುವ ಕೈಯಲ್ಲಿ ಖಡ್ಗವನ್ನ ಹಿಡಿ, ಶಾಸ್ತ್ರವನ್ನ ಹಿಡಿಯುವ ಕೈಯಲ್ಲಿ ಶಸ್ತ್ರವನ್ನ ಹಿಡಿ, ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಆವತ್ತು ಆ ಗುರುವಿನ ಮಾತುಗಳನ್ನ ನಂಬಿದಂತ ನಿಲ್ಲ ನಿಲ್ಲ ಗೌರವ್ವ ಗೌರವ್ವ ನಿಲ್ಲಿಸ್ಕೋರ ಬಸಪ್ಪ ಬಸಪ್ಪ, ವರ್ಷಕ್ಕೊಮ್ಮ ಕರ್ಸೇನ ಕರ್ಸೇನ, ಹಸಿರು ಪತ್ಲ ಉಡ್ಸೇನ ಉಡ್ಸೇನ ಅಂತ ಹಾಡ್ತಿದ್ರಲ್ಲ, ಆ ಹಾಡುಗಳು ಏನಾದ್ರೂ ಜೀವಂತವಾಗಿದಾವ? ಶಿಕ್ಷಣದಲ್ಲಿ ಇವುಗಳನ್ನು ಮೇಳೈಸೋದಕ್ಕೆ ಸಾಧ್ಯ ಆಗತ್ತಾ? ಜನಪದರ ಬದುಕನ್ನ ಕಟ್ಟಿಕೊಡೋದಕ್ಕೆ ಸಾಧ್ಯ ಆಗತ್ತಾ ಅಂತ ಒಂದು ಸಾರಿ. ಒಂದ ಸೇರೆನ್ನಿ ತಂದೆನ ಗೌರಿ, ಒಂದ ದೀವಿಗಿ ಹಚ್ಚೇನ ಗೌರಿ, ನಮ್ಮ ರಾಯರಾಡುದು ಹಾದಿ ಬೀದ್ಯಾಗ, ನಮ್ಮ ಶೆಟ್ಟರಾಡುದು ಪಟ್ಟಣ ಸಾಲ್ಯಾಗ, ಹಾರೂರ ಚೆನ್ನಮ್ಮಗ ಹವಳದ ಕೈಕಟ್ಟ ಭಾರತ ಬೆಳದಿಂಗಳ ಅಂತ ಹಾಡ್ತಿದ್ರಲ್ಲ, ಆ ಹಾಡು ಏನಾದ್ರೂ ಜೀವಂತವಾಗಿದೆಯಾ? ಕಲ್ಸೋದಕ್ಕೆ ಸಾಧ್ಯನಾ ಅಂತ ಯೋಚನೆ ಮಾಡಿ. ನಮ್ಗೆಲ್ಲ ಅದ್ಭುತವಾದ ಚಿಂತನೆಗಳು ಅಲ್ಲಿ ಜಾನಪದ ಸಾಹಿತ್ಯದಲ್ಲಿ ಇದಾವೆ, ನಿಮ್ಗೆ ಗೊತ್ತದ. ಕೂಲಿ ಮಾಡಿದರೇನ ಕೋರಿ ಹೊತ್ತರೇನ, ನಮಗ ನಮರಾಯ ಬಡವೇನ, ನಮಗ ನಮರಾಯ ಬಡವೇನ, ಬಂಗಾರ ಮಾಲ ಇದ್ದಂಗ ಮನೆಯಾಗ. ಎಷ್ಟ್ ಚಂದ ಇತ್ತು. ಗಂಡ ಬಡವದಾನೋ ಶ್ರೀಮಂತದಾನೋ ದುಡಿತಾನೋ ಇಲ್ವೋ ಗೊತ್ತಿಲ್ಲ, ಡೈವರ್ಸ್ಗಾಗಿ ಅಪ್ಲೈ ಮಾಡ್ತಿರ್ಲಿಲ್ಲ.